ಹಾಯ್ ಫ್ರೆಂಡ್ಸ್, Masth kannada ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಈ ತಿಂಗಳ 27ನೇ ತಾರೀಕು ಅಂದ್ರೆ ಇಂದು ಅತಿ ದೊಡ್ಡ ಅಮಾವಾಸ್ಯೆ. ಈ ಎರಡು ವಸ್ತುಗಳನ್ನು ಮನೆಗೆ ತಂದ್ರೆ ಕುಳಿತು ತಿಂದರೂ ಕರಗದಷ್ಟು ಅಕ್ಷಯ ಸಂಪತ್ತು ನಿಮ್ಮದಾಗುವುದು. ಈ ತಿಂಗಳ ಈ 27ನೇ ತಾರೀಕು ಮಂಗಳವಾರ ವೈಶಾಖ ಅಮಾವಾಸ್ಯೆ. ಈ ಅಮಾವಾಸ್ಯೆಯಂದು ಶನಿ ಜಯಂತಿಯನ್ನು ಕೂಡ ಆಚರಿಸಲಾಗುತ್ತೆ. ಆದ್ರೆ ನೀವು ಈ ಅತ್ಯಂತ ಶಕ್ತಿಶಾಲಿ ಅಮಾವಾಸ್ಯೆಯ ದಿನವನ್ನು ನೆನಪಿನಲ್ಲಿಟ್ಕೊಂಡು ಈ ಎರಡು ವಸ್ತುಗಳನ್ನ ಮನೆಗೆ ತಂದ್ರೆ ಕುಳಿತು ತಿಂದರೂ ನಿಮಗೆ ಕರಗದಷ್ಟು ಅಕ್ಷಯ ಸಂಪತ್ತು ನಿಮ್ಮದಾಗುತ್ತೆ. ನಾಲ್ಕು ದಿಕ್ಕುಗಳಿಂದಲೂ ಹಣ ಧಾರಾಕಾರವಾಗಿ ಹರಿದು ಬರುತ್ತೆ. ನಿಮಗೆ ಶನಿದೇವನ ಆಶೀರ್ವಾದ ಸಿಗುತ್ತೆ. ನೀವು ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ಕೂಡ ಪಡೆಯುತ್ತೀರಿ. ಲಕ್ಷ್ಮೀ ದೇವಿಯು ನಿಮ್ಮ ಮನೆಯಲ್ಲಿ ಕುರ್ಚಿ ಹಾಕಿ ಕುಳಿತುಕೊಳ್ಳುತ್ತಾರೆ. ಈ ಅಮಾವಾಸ್ಯೆಯಂದು ನೀವು ಈ ವಸ್ತುಗಳನ್ನು ಖರೀದಿಸಿದರೆ ಸಂಪತ್ತಿನ ಮಳೆಯೇ ನಿಮ್ಮ ಮೇಲೆ ಸುರಿಯುತ್ತದೆ. ಅಲ್ಲದೆ ಈ ವಿಡಿಯೋ ನೋಡುವ ಮೊದಲು ಜೈ ಶ್ರೀರಾಮ್ ಎಂದು ಹೇಳುವ ಒಂದು ಸಣ್ಣ ಕಮೆಂಟ್ ಅನ್ನು ಹಾಕಿ. ನೀವು ಈ ಅಮಾವಾಸ್ಯೆಯಿಂದ ಯಾವ ಯಾವ ವಸ್ತುಗಳನ್ನು ಖರೀದಿಸಬೇಕು ಎಂಬುದು ತಿಳಿದುಕೊಳ್ಳಬೇಕು. ಇದು ಅತ್ಯಂತ ಪವಿತ್ರವಾಗಿದೆ, ಬಹಳ ಶಕ್ತಿಶಾಲಿ. ಈ ವಸ್ತುಗಳು ತಾಯಂದಿರಲ್ಲಿ ಬಹಳ ಜನಪ್ರಿಯವಾಗಿರುವುದರಿಂದ ಅವುಗಳನ್ನು ಖರೀದಿಸುವುದರಿಂದ ನಿಮಗೆ ಉತ್ತಮ ಫಲಿತಾಂಶಗಳು ದೊರೆಯುತ್ತವೆ. ಹಾಗಾದ್ರೆ ಈ ವಸ್ತುಗಳನ್ನು ನಿಮ್ಮ ಮನೆಗೆ ಹಿಂದೆ ತನ್ನಿ. ಈ ವಸ್ತುಗಳು ಎಲ್ಲರಿಗೂ ಲಭ್ಯವಿವೆ. ಇವುಗಳಿಗೆ ನಾವು ಹೆಚ್ಚು ಹಣ ಖರ್ಚು ಮಾಡುವ ಅಗತ್ಯವಿಲ್ಲ. ಇವು ಬಹಳ ಸಣ್ಣ ವಸ್ತುಗಳು, ಆದರೆ ಅವು ನಮಗೆ ಒಳ್ಳೆಯ ಪ್ರಯೋಜನಗಳನ್ನು ತರುತ್ತವೆ. ಹಾಗಾದ್ರೆ ಈ ಅಮಾವಾಸ್ಯೆಯಂದು ನೀವು ಯಾವ ವಸ್ತುಗಳನ್ನ ಖರೀದಿಸಬೇಕು, ಯಾವ ವಸ್ತುಗಳು ನಿಮ್ಮ ಸಂಪತ್ತನ್ನು ತರುತ್ತವೆ, ಆ ವಸ್ತುಗಳು ಯಾವುವು ಎಂಬುದನ್ನು ನಾವು ಈ ವಿಡಿಯೋದಲ್ಲಿ ತಿಳಿಯೋಣ. ಮಂಗಳವಾರ ಅಮಾವಾಸ್ಯೆ ಬಂದರೆ ಅದನ್ನು ಮಂಗಳ ಅಮಾವಾಸ್ಯೆ ಅಥವಾ ಭೌಮ ಅಮಾವಾಸ್ಯೆ ಎಂದು ಕರೆಯುತ್ತಾರೆ. ಇದು ಸೂರ್ಯಗ್ರಹಣ ಸಂಭವಿಸುವ ದಿನವೂ ಹೌದು. ತಿಥದಂದು ಅಮಾವಾಸ್ಯೆ ಬಹಳ ಶಕ್ತಿಶಾಲಿಯಾಗಿರುತ್ತದೆ ಮತ್ತು ಮಂಗಳವಾರದಂದು ಅದು ತುಂಬಾ ಶಕ್ತಿಶಾಲಿಯಾಗಿರುತ್ತದೆ. ಇದು ಸೂರ್ಯಗ್ರಹಣ ಸಂಭವಿಸಿದಷ್ಟೇ ಶಕ್ತಿಶಾಲಿ. ಮಂಗಳವಾರ ಅಮಾವಾಸ್ಯೆ ಇವೆರಡು ಸೇರಿಕೊಂಡರೆ ಮಂಗಳ ಅಮಾವಾಸ್ಯೆ ಅಥವಾ ಭೌಮ ಅಮಾವಾಸ್ಯೆ ಎಂದು ಕರೆಯುತ್ತಾರೆ. ಈ ಅಮಾವಾಸ್ಯೆಯಲ್ಲಿ ಎಲ್ಲಾ ರೀತಿಯ ದೆವ್ವಗಳು, ರಾಕ್ಷಸರು ಮತ್ತು ದುಷ್ಟಶಕ್ತಿಗಳನ್ನು ತೊಡೆದು ಹಾಕಬಹುದಾದ ಪವಿತ್ರ ಅಮಾವಾಸ್ಯೆ. ಈ ಭೌಮ ಅಮಾವಾಸ್ಯೆಯಂದು ನೀವು ಕಾಲಭೈರವ ದರ್ಶನ ಮಾಡಿದರೆ ನಿಮ್ಮ ಎಲ್ಲಾ ಜನ್ಮ ದೋಷಗಳು ನಿವಾರಣೆಯಾಗುತ್ತವೆ. ಶತ್ರುಗಳ ಭೀಕರ ಕಷ್ಟಗಳು, ಮಾನವನ ಶಬ್ದ, ಮಾನವನ ಯಾತನೆ, ಮಾನವನ ಕಣ್ಣಿನ ದೋಷಗಳು ಮತ್ತು ಸಾಲಗಳಿಂದ ಮುಕ್ತಿ ಪಡೆಯಲು ನೀವು ಬಯಸಿದರೆ ಮಂಗಳವಾರ ಅಮಾವಾಸ್ಯೆಯಂದು ಶಿವನ ದೇವಸ್ಥಾನಕ್ಕೆ ಹೋಗಿ ಕಾಲಭೈರವನ ದರ್ಶನ ಮಾಡಿ, ನೀರಿನಿಂದ ಅಭಿಷೇಕ ಮಾಡಿ. ಅಲ್ಲದೆ ಈ ಶನಿ ಜಯಂತಿಯಂದು ನೀವು ನಾಯಿಗಳನ್ನು ಕಂಡರೆ ಅವುಗಳಿಗೆ ರಾಗಿ, ಇಡ್ಲಿ, ಗೋಡಂಬಿ ಅಥವಾ ಇಂತಹ ಇನ್ಯಾವುದಾದ್ರೂ ಪದಾರ್ಥಗಳನ್ನ ನಾಯಿಗಳಿಗೆ ಹಾಕಿ. ನೀವು ಅದನ್ನು ಕಪ್ಪು ನಾಯಿಗೆ ಕೊಟ್ಟರೆ ಅದು ತುಂಬಾ ಒಳ್ಳೆಯದು. ನೀವು ನಾಯಿಗಳಿಗೆ ಬೇಳೆಕಾಳುಗಳಿಂದ ಮಾಡಿದ ಆಹಾರವನ್ನು ನೀಡಿದರೆ ನಿಮಗೆ ಶನಿ ದೇವರ ಆಶೀರ್ವಾದ ಖಂಡಿತವಾಗಿಯೂ ಸಿಗುತ್ತದೆ. ಎಲ್ಲಾ ಸಂಪತ್ತುಗಳು ಪ್ರಾಪ್ತಿಯಾಗುತ್ತವೆ. ಇದಲ್ಲದೆ ಈ ಅಮಾವಾಸ್ಯೆಯಂದು ಯಾರೂ ಹುಣಸೆ ಹಣ್ಣು ಖರೀದಿಸಬಾರದು. ಆ ಹುಣಸೆ ಹಣ್ಣನ್ನು ಯಾವುದೇ ರೂಪದಲ್ಲಿ ಸ್ವೀಕರಿಸಲು ಬಾರದು. ಅಲ್ಲದೆ ಅಡಿಗೆ ಮಾಡುವಾಗ ಕರಿಗಳಲ್ಲಿಯೂ ಹುಣಸೆ ಹಣ್ಣು ಬಳಸಬಾರದು. ಇದರರ್ಥ ನಿಮ್ಮ ಮನೆಯಲ್ಲಿ ಸೂಪ್ ಅಥವಾ ತರಕಾರಿಗಳನ್ನ ಮಾಡುವಾಗ ಹುಣಸೆ ಹಣ್ಣು ಉಪಯೋಗಿಸಬಾರದು. ಇದಲ್ಲದೆ ಈ ಅಮಾವಾಸ್ಯೆ ಮಂಗಳವಾರದೊಂದಿಗೆ ಹೊಂದಾಣಿಕೆಯಾಗಿದ್ದು, ಆದ್ದರಿಂದ ಲಕ್ಷ್ಮೀದೇವಿ ಮತ್ತು ಆಂಜನೇಯ ದೇವರು ಕೂಡ ಈ ಅಮಾವಾಸ್ಯೆಯನ್ನ ತುಂಬಾ
ಇಷ್ಟಪಡುತ್ತಾರೆ.
ದೇವಿಯನ್ನ ಧೂಪ ಮತ್ತು ದೀಪಗಳನ್ನ ಅರ್ಪಿಸಿ ಪೂಜಿಸಬೇಕು. ಸಾಧ್ಯ
ಆಂಜನೇಯ ಸ್ವಾಮಿ
ಅಮ್ಮನ ದೇವಸ್ಥಾನಕ್ಕೆ ಹೋಗಿ ಈ ಅಮಾವಾಸ್ಯೆಯಂದು ನೀವು ಈ ಎರಡು ವಸ್ತುಗಳನ್ನ ಖರೀದಿಸಿ ಮನೆಗೆ ತಂದರೆ ನಾಲ್ಕು ದಿಕ್ಕುಗಳಿಂದಲೂ ಹಣ ಸುರಿದು ಬರುತ್ತದೆ. ಅಕ್ಷಯ ಸಂಪತ್ತು ತಲೆಮಾರುಗಳವರೆಗೆ ತಿಂದು ಉಂಡು ಕೂತರೂ ಕರಗದಷ್ಟು ಸಂಪತ್ತು ನಿಮ್ಮದಾಗುತ್ತದೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ನೀವು ಮೊದಲು ಖರೀದಿಸಬೇಕಾದಿದ್ದು ಕುದುರೆ ಸರಂಜಾಮು. ಇದು ನೀವು ಕುದುರೆಯ ಕಡಿವಾಣವನ್ನು ಮನೆಗೆ ತಂದರೆ ನಿಮಗೆ ಶನಿ ದೇವರ ಆಶೀರ್ವಾದ ಸಿಗುತ್ತದೆ. ಶನಿಯ ದೋಷಗಳು ನಿವಾರಣೆಯಾಗುತ್ತವೆ. ಬೇಕಾದಷ್ಟು ಹಣ ಬರುತ್ತದೆ. ನಿಮ್ಮ ಎಲ್ಲಾ ಬಡತನವೂ ಮಾಯವಾಗುತ್ತದೆ. ಹಾಗಾಗಿ ಇಂದು ಮನೆಗೆ ಕುದುರೆ ಸರಂಜಾಮು ತರಲು ಮರೆಯಬೇಡಿ. ಈ ಕುದುರೆ ಸರಂಜಾಮು ಪೂಜಾ ಅಂಗಡಿಗಳಲ್ಲಿ ಮಾರಾಟವಾಗುತ್ತದೆ. ಕುದುರೆಯ ಕಡಿವಾಣ ಇದು ತುಂಬಾ ಶಕ್ತಿಶಾಲಿಯಾಗಿದೆ. ಅದಕ್ಕೆ ಹಲವು ಶಕ್ತಿಗಳಿವೆ. ಇದು ಶನಿ ದೇವರಿಗೆ ತುಂಬಾ ಪ್ರಿಯವಾದದ್ದು. ಶನಿ ಜಯಂತಿಯ ದಿನದಂದು ಈ ಕುದುರೆಯ ಕಡಿವಾಣವನ್ನು ಮನೆಗೆ ತರುವುದರಿಂದ 8 ರೀತಿಯ ಆಶೀರ್ವಾದಗಳು ದೊರೆಯುತ್ತವೆ. ಬಡತನ ಮಾಯವಾಗುತ್ತದೆ. ಲೆಕ್ಕವಿಲ್ಲದಷ್ಟು ಸಂಪತ್ತು ಬರುತ್ತದೆ. ನಿಮ್ಮ ಮನೆಯಲ್ಲಿರುವ ಎಲ್ಲ ಕೆಟ್ಟ ಶಕುನಗಳು ಮತ್ತು ದೋಷಗಳು ಸಹ ತೆಗೆದುಹಾಕಲ್ಪಡುತ್ತವೆ. ಅದು ನಿಮಗೆ ತುಂಬಾ ಚೆನ್ನಾಗಿ ಹೊಂದಾಣಿಕೆಯಾಗುತ್ತದೆ. ಹಿಂದೆ ಸರಿಯುವ ಮಾತೇ ಇಲ್ಲ. ರಾಜಯೋಗವು ನಿಮ್ಮನ್ನು ಹಿಂಬಾಲಿಸುತ್ತದೆ. ನಿಮ್ಮ ಬಳಿ ಇರುವ ಎಲ್ಲವೂ ಚಿನ್ನವಾಗಿ ಬದಲಾಗಲು ಬಯಸುತ್ತದೆ. ನೀವು ಹೆಚ್ಚಿನ ಎತ್ತರವನ್ನು ತಲುಪಲು ಬಯಸಿದರೆ ಅಥವಾ ನೀವು ತುಂಬಾ ಶ್ರೀಮಂತರಾಗಲು ಬಯಸಿದರೆ ಇಂದು ನೀವು ಈ ಕುದುರೆ ಸರಂಜಾಮವನ್ನ ಈಗಲೇ ಕೊಂಡು ತನ್ನಿ.
ಅಮಾವಾಸ್ಯೆಯಂದು ಸುಂದರವಾದ ಕುದುರೆಯ ಕಡಿವಾಣವನ್ನು ಪಡೆದು ಅದನ್ನು ಅರಿಶಿನ ನೀರಿನಿಂದ ಶುದ್ಧೀಕರಿಸಿ ನಂತರ ಕುದುರೆಯ ಕಡಿವಾಣಕ್ಕೆ ಅರಿಶಿನ ಮತ್ತು ಕುಂಕುಮ ಹನಿಗಳನ್ನು ಹಚ್ಚಿ ನಂತರ ಅದನ್ನು ಮುಖ್ಯ ದ್ವಾರದ ಮೇಲೆ ಯು ಆಕಾರದಲ್ಲಿ ಕಟ್ಟಬೇಕು. ನೀವು ಇದನ್ನು ನಿಮ್ಮ ಮನೆಯ ಮುಂದೆ ಈ ರೀತಿ ನೇತು ಹಾಕಿದರೆ ಅದು ನಿಮ್ಮ ಮನೆಗೆ ಬಹಳಷ್ಟು ಒಳ್ಳೆಯದನ್ನ ತರುತ್ತದೆ. ಈ ಕುದುರೆಯ ಕಡಿವಾಣವು ದಿಕ್ಕಿನ ದೃಷ್ಟಿಯಿಂದ ನಿಮಗೆ ತುಂಬಾ ಉಪಯುಕ್ತವಾಗುತ್ತದೆ. ಇದು ಒಳ್ಳೆಯ ಫಲಿತಾಂಶಗಳನ್ನು ತರುತ್ತದೆ. ಇದು ನಮ್ಮ ಜೀವನವನ್ನು ಸಹ ಬದಲಾಯಿಸುತ್ತೆ. ಇದು ನಮಗೆ 8 ಪಟ್ಟು ಸಂತೋಷವನ್ನು ಪಡೆಯಲು ಅನುವು ಮಾಡಿಕೊಡುತ್ತದೆ. ಯಾವುದೇ ತೊಂದರೆ ಇಲ್ಲದೆ ಜೀವನವು ಸರಾಗವಾಗಿ ನಡೆಯುತ್ತದೆ. ಇನ್ನು ಅಮಾವಾಸ್ಯೆ ದಿನ ಖರೀದಿಸಬಹುದಾದ ಎರಡನೇ ವಸ್ತು ಸಾಸಿವೆ. ಈ ಸಾಸಿವೆ ಕಪ್ಪು ಸಾಸಿವೆ. ಲಕ್ಷ್ಮೀ ದೇವಿ ಮತ್ತು ಶನಿ ದೇವರಿಗೆ ಕಪ್ಪು ಸಾಸಿವೆ ತುಂಬಾ ಇಷ್ಟ. ಹಾಗಾದರೆ ಇಂದು ನೀವು ಸಾಸಿವೆ ಬೀಜಗಳನ್ನು ಖರೀದಿಸಿ ಮನೆಗೆ ತರಬೇಕು. ಮಂಗಳವಾರ ಅಮಾವಾಸ್ಯೆ ಎಂದು ನಾವು ಸಾಸಿವೆ ಕಾಳುಗಳನ್ನು ಮನೆಗೆ ತಂದರೆ ಲಕ್ಷ್ಮೀ ದೇವಿಯು ಸಾಸಿವೆ ಕಾಳುಗಳೊಂದಿಗೆ ನಮ್ಮ ಮನೆಗೆ ಪ್ರವೇಶಿಸುತ್ತಾರೆ ಎಂದು ದಂತಕಥೆಗಳು ಹೇಳುತ್ತವೆ. ಸಾಸಿವೆ ಬೀಜಗಳನ್ನು ಮನೆಗೆ ತಂದ ನಂತರ ನೀವು ಅವುಗಳನ್ನು ವಿವಿಧ ರೀತಿಯಲ್ಲಿ ಬಳಸಬಹುದು. ನೀವು ಇವುಗಳನ್ನು ದೈನಂದಿನ ಅಡಿಗೆಯಲ್ಲಿ ಬಳಸಬಹುದು. ಫಲಿತಾಂಶಗಳು ಹೀಗಿವೆ. ಆ ಫಲಿತಾಂಶಗಳನ್ನು ನೋಡಿ ನಿಮಗೆ ಆಶ್ಚರ್ಯವಾಗುತ್ತದೆ. ನೀವು ಆಘಾತಕ್ಕೊಳಗಾಗುತ್ತೀರಿ. ಹಾಗಾಗಿ ಈ ಅಮಾವಾಸ್ಯೆಯಂದು ಸಾಸಿವೆ ಕಾಳುಗಳನ್ನ ತಪ್ಪದೆ ಮನೆಗೆ ತನ್ನಿ. ಒಂದು ಸಣ್ಣ ಪ್ಯಾಕೆಟ್ ಸಾಸಿವೆ ತನ್ನಿ. ನೀವು ತುಂಬಾ ದೊಡ್ಡದನ್ನ ಮನೆಗೆ ತಂದಷ್ಟು ಅನುಕೂಲ ನಿಮಗೆ ಆಗುತ್ತದೆ. ಇದಕ್ಕೆ ಯಾವುದೇ ನಿಯಮ ಇಲ್ಲ. ನಾವು ಅವುಗಳನ್ನು ದಿನಸಿ ಅಂಗಡಿಗಳಲ್ಲಿ ಕಾಣಬಹುದು ಮತ್ತು ನೀವು 10 ಅಥವಾ 20 ರೂಪಾಯಿಗಳಲ್ಲಿ ಅದನ್ನು ಕೊಳ್ಳಬಹುದು. ಸಾಸಿವೆ ಕಾಳನ್ನ ಒಂದನ್ನು ಮಾತ್ರ ತರಬೇಕೆಂಬ ನಿಯಮವಿಲ್ಲ. ಅಲ್ಲದೆ ನೀವು ದೊಡ್ಡ ಪ್ಯಾಕೆಟ್ ತರಬೇಕೆಂಬ ನಿಯಮವಿಲ್ಲ. ನೀವು ಚಿಕ್ಕದಾದರೂ ತರಬಹುದು ಅಥವಾ ದೊಡ್ಡದಾದರೂ ತರಬಹುದು. ಅದು ನಿಮ್ಮ ಇಷ್ಟ. ನಿಮ್ಮ ಕೈಗೆಟುಕುವದಷ್ಟು ಅದನ್ನು ತರಬಹುದು. ಸ್ವಲ್ಪ ಸ್ವಲ್ಪ ಹೊತ್ತು ಸಾಸಿವೆ ಕಾಳನ್ನ ದೇವರ ಮನೆಯಲ್ಲಿ ಇರಿಸಿ ನಂತರ ಅಡಿಗೆಯಲ್ಲಿ ಬಳಸಬಹುದು. ಇದರಿಂದ ನಮಗೆ ಲಕ್ಷ್ಮೀ ದೇವಿಯ ಆಶೀರ್ವಾದ ಮತ್ತು ಸಂಪತ್ತು ಸಿಗುತ್ತದೆ. ಉತ್ತಮ ಅಭಿವೃದ್ಧಿ ಇರುತ್ತದೆ. ಸಂಪತ್ತಿನ ಬಾಗಿಲು ತೆರೆಯುವುದರ ಜೊತೆಗೆ ನಮ್ಮತ್ತ ಹಣವನ್ನು ಆಕರ್ಷಿಸುವ ಹೆಚ್ಚಿನ ಅವಕಾಶವೂ ಸಿಗುತ್ತದೆ. ಈ ಅಮಾವಾಸ್ಯೆಯಂದು ನಿಮ್ಮ ಮನೆಗೆ ಸಾಸಿವೆ ಬೀಜಗಳನ್ನ ತಪ್ಪಲು ತನ್ನಿರಿ. ಅದನ್ನು ತೆಗೆದುಕೊಂಡು ಅಡುಗೆಯಲ್ಲಿ ಬಳಸಿ. ಮತ್ತು ಮೂರನೆಯ ವಿಷಯವೇನು? ಕಲ್ಲಿನ ಉಪ್ಪು. ಉಪ್ಪು ಸಮುದ್ರದಿಂದ ಸಿಗುತ್ತದೆ. ಈ ಉಪ್ಪನ್ನು ಇವತ್ತು ಖರೀದಿಸುವುದರಿಂದ ತುಂಬಾ ಒಳ್ಳೆಯದಾಗುತ್ತದೆ. ಸಮುದ್ರವು ಲಕ್ಷ್ಮೀ ದೇವಿಯ ಜನ್ಮಸ್ಥಳವಾಗಿರುವುದರಿಂದ ಈ ಅಮಾವಾಸ್ಯೆಯ ದಿನ ಮಂಗಳವಾರದೊಂದಿಗೆ ತುಂಬಾ ಹೊಂದಾಣಿಕೆಯಾಗುತ್ತದೆ. ಅವು ಈ ರೀತಿ ಒಟ್ಟಿಗೆ ಸೇರಿದಾಗ ಅದನ್ನು ಮಂಗಳ ಅಮಾವಾಸ್ಯೆ ಎಂದು ಕರೆಯುತ್ತಾರೆ. ಈ ಮಂಗಳ ಅಮಾವಾಸ್ಯೆಯಂದು ಉಪ್ಪು ಖರೀದಿಸುವುದರಿಂದ ನಿಮಗೆ ಆದಷ್ಟು ಅದೃಷ್ಟ ಒದಗಿ ಬರುತ್ತದೆ, ನಮಗೂ ಸಂಪತ್ತು ಸಿಗುತ್ತದೆ. ಹಾಗಾಗಿ ಇಂದು ಉಪ್ಪನ್ನು ಖರೀದಿಸಿ ಮನೆಗೆ ತನ್ನಿ. ಕಲ್ಲಿನ ಉಪ್ಪನ್ನು ಖರೀದಿಸುವುದರಿಂದ ತುಂಬಾ ಒಳ್ಳೆಯದು. ಕಲ್ಲು ಉಪ್ಪು ಈ ಅಮಾವಾಸ್ಯೆಯಂದು ನಿಮ್ಮ ಮನೆಗೆ ಉಪ್ಪನ್ನು ತಂದರೆ ಅದೃಷ್ಟದ ಬಾಗಿಲು ತೆರೆದುಕೊಳ್ಳುತ್ತದೆ. ಈ ವಿಡಿಯೋ ಎಲ್ಲ ನಿಮ್ಗೆ ಇಷ್ಟ ಆಯಿತು ಎಂದು ತಿಳಿದುಕೊಳ್ಳುತ್ತೇನೆ. ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಅವರು ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ಹಂಚಿ. ಜೈ ಹಿಂದ್, ಜೈ ಭಾರತ್ ಮಾತೆ.